ಕೋಲಾರ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿಂದು ಆಯೋಜಿಸಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ರಮೇಶ್ ಚಾಲನೆ ನೀಡಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ವಿಜಯಲಕ್ಷ್ಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಅನೇಕ ರೀತಿನಲ್ಲಿ, ಅನೇಕ ಘಟ್ಟಗಳಲ್ಲಿ ಮಹಿಳೆಯರು ತಾರತಮ್ಯಗಳ ಕೆಲಸಗಳು ನಡೀತಾ ಇರುವಂತಹದ್ದು.
ಬಳಿಕ ರಮೇಶ್, ಕಿತ್ತೂರು ಚೆನ್ನಮ್ಮ ನಾಡಿನ ಮಹಿಳಾ ಶಕ್ತಿಯ ಸಂಕೇತವಾಗಿದ್ದಾರೆ.
ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ.
ಆಕೆಯ ಪರಾಕ್ರಮ ಅನನ್ಯವಾದದ್ದು ಎಂದರು.
ಎಲ್ಲ ಮಕ್ಕಳು ಇವತ್ತು ಖುಷಿಯಿಂದ ಇವತ್ತು ಆ ಕಿತ್ತೂರು ರಾಣಿ ಚೆನ್ನಮ್ಮನ ವಿಚಾರದಲ್ಲಿ ಜೀವನ ಚರಿತ್ರೆಯನ್ನ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಅದೇ ರೀತಿ ಅವರು ಕೂಡ ತಮ್ಮ ಸ್ವಂತ ಬದುಕಿನಲ್ಲಿ ಓದುವಾಗಿರ್ಬೋದು, ಪಾ ಆಟ ಇರ್ಬೋದು, ಇನ್ನಿತರೆ ಚಟುವಟಿಕೆಗಳಲ್ಲಿ ಅದ್ವಿತೀಯದ ಸಾಧನೆಯನ್ನ ಮಾಡಬೇಕು ಅನ್ನೋ ಒಂದು ಸ್ಫೂರ್ತಿಯನ್ನ, ಒಂದು ಅವ್ರಿಗೊಂದು ಒಂದು ದೂರದೃಷ್ಟಿಯನ್ನ ಈ ಸಭೆಯಲ್ಲಿ ಒಂದು ಮನವರಿಕೆ ಮಾಡಿದ್ರಿಂದ ಅವರೆಲ್ಲ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಇದು ಒಂದು ಆ ದೂರದೃಷ್ಟಿ ಒಂದು ಕಾರ್ಯಕ್ರಮ ಆಗಿರ್ತದೆ.